ಇಲ್ಲಿ ಖುಷಿಯಿಂದ ಸಂತೋಷದಿಂದ ಹಿರಿಹಿಗ್ಗುತ್ತಿರುವ ವಿದ್ಯಾರ್ಥಿಗಳು ಜನಸಾಮಾನ್ಯರನ್ನ ಕಂಡು ನಿಮಗೆ ಆಶ್ಚರ್ಯವಾಗಬಹುದು. ಕ್ಕೆ ಬಲವಾದ ಪ್ರಾಮುಖ್ಯವಾದ ಕಾರಣವಿದೆ. ಬೈಂದೂರು ತಾಲೂಕಿನ ಕೇಂದ್ರ ಭಾಗದಲ್ಲಿರುವ ವಿಶಾಲವಾದ ಗಾಂಧಿ ಮೈದಾನ ಉಳಿಸಿಕೊಳ್ಳುವ ಹೋರಾಟದಲ್ಲಿ ಬೈಂದೂರಿನ ಪ್ರಜ್ಞಾವಂತ ಜನರು, ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು, ಹೋರಾಟಗಾರರು ಆರಂಭಿಕ ಹಂತದಲ್ಲಿ ಕರ್ನಾಟಕ ರಾಜ್ಯ ಹೈಕೋರ್ಟ್ ಮಧ್ಯಂತರ ಆದೇಶದಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ. ಆರಂಭಿಕ ಗೆಲುವು ಕಂಡುಕೊಂಡಿದ್ದಾರೆ.
ಬಹುಶಃ ಹಣ ಮತ್ತೆ ಅಧಿಕಾರ ಇದ್ರೆ ಏನು ಮಾಡ್ಬೋದು ಅಂತ ತಿಳಿದುಕೊಳ್ಳಿ. ಒಬ್ಬ ಜನಸಾಮಾನ್ಯನ ಎದುರು ನೀವು ಯಾವುದೇ ಲೆಕ್ಕ ಅಲ್ಲ ರೀ. ನೀವು ಯಾವ ಲೆಕ್ಕ? ಜನಸಾಮಾನ್ಯನ ಓಟು ತಗೊಂಡು ನೀವು ಇವತ್ತು ಗಾಂಧಿ ಮೈದಾನವನ್ನು ಹೊಡಿತೀರಿ, ನಾಳೆ ನಮ್ಮ ಮನೆಯನ್ನು ಹೊಡಿತೀರಿ, ಊರಿನ ಕೆರೆಗಳನ್ನು ಮುಚ್ತೀರಾ, ನೀವು ಇಡೀ ಸಾರ್ವಜನಿಕರನ್ನು ಸಾಯಿಸ್ತೀರಾ. ನಮ್ಮ ಈ ಹೋರಾಟಕ್ಕೆ ಉಚ್ಚ ನ್ಯಾಯಾಲಯ ಒಂದು ಸ್ಟೇಟಸ್ ನೀಡಿರೋದು ಬಹುಶಃ ನಮಗೆಲ್ಲ ಬಹಳಷ್ಟು ಖುಷಿಯನ್ನು ಕೊಟ್ಟಿದೆ. ನಾವು ಮುಂದೆ ಸಹ ಈ ಕಾನೂನು ಹೋರಾಟವನ್ನು ಬಿಡುವುದಿಲ್ಲ. ನಮಗೆ ಈಗಾಗಲೇ ಒಂದು ಸಿಕ್ಕಿರುವ ಸುದ್ದಿಯಂತೆ ಇವತ್ತು ಈ ನ್ಯಾಯಾಲಯ ನಮಗೆ, ಉಚ್ಚ ನ್ಯಾಯಾಲಯ ನಮಗೆ ಇದನ್ನು ಈ ಒಂದು ಸ್ಟೇಟಸ್ ಕೋ ತಂದು ಕೊಟ್ಟಿರೋದು ಬಹಳಷ್ಟು ಸಂತೋಷವನ್ನು ಕೊಟ್ಟಿದೆ. ನಾವು ಆದರೂ ಮುಂದೆ ಏನಾಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಪಂಚಾಯತ್ನ ಸಂಬಂಧಪಟ್ಟವರು ಅವರ ಕಡತಗಳನ್ನು ತೆಗೆದುಕೊಂಡು ಅದನ್ನು ಮುಂದುವರಿಸುವ ಬಗ್ಗೆ ಹೋಗಿದ್ದಾರೆ. ಅದನ್ನು ಏನು ಕಾನೂನಿನಲ್ಲಿ ಅವರು ಏನು ಮಾಡ್ಬೋದು ಅಂತ ಹೋಗಿದ್ದಾರೆ. ಆದರೆ ನಮ್ಗೆ ಖಂಡಿತವಾಗಿ ನಮಗೆ ವಿಶ್ವಾಸ ಇದೆ, ಸಾರ್ವಜನಿಕರನ್ನು ಬಿಟ್ಟು ಯಾವುದೇ ನ್ಯಾಯಾಂಗ ಇಲ್ಲ ಅಂತ. ಈ ನ್ಯಾಯಾಂಗ ವ್ಯವಸ್ಥೆ ಇರೋದು ಯಾಕೆ? ಇಂಥ ದೌರ್ಜನ್ಯಗಳು ನಡೆದಾಗ, ಇಂಥ ಅಪರಾಧಗಳು ನಡೆದಾಗ, ಇಂಥ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ವಿಷಯಗಳು ನಡೆದಾಗ ನ್ಯಾಯಾಂಗ ಮಧ್ಯೆ ಬಂದೇ ಬರುತ್ತೆ. ಅದು ಯಾವುದೇ ಅಧಿಕಾರವನ್ನು ನೋಡೋದಿಲ್ಲ, ಯಾರ ಹಣಬಲವನ್ನು ನೋಡೋದಿಲ್ಲ, ಏನು ನೋಡೋದಿಲ್ಲ. ಅದು ನೋಡೋದು ನ್ಯಾಯವನ್ನು ಮಾತ್ರ. ನಮಗೆ ಬೇಕಾಗಿರೋದು ನ್ಯಾಯ ಮಾತ್ರ.
ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಧರಣಿ ಮತ್ತು ಪ್ರತಿಭಟನೆ ಮುಂದುವರಿದಿದೆ. ಮಾನ್ಯ ಕರ್ನಾಟಕ ರಾಜ್ಯದ ಹೈಕೋರ್ಟ್ನಲ್ಲಿ ಮುಂದಿನ ಕಾನೂನು ಹೋರಾಟ ನಡೆಯುತ್ತಿದೆ.
ಹೆಸರು ಹೇಳಿ. ಸಮೀಶ್. ನಮಗೆ ಈ ಗ್ರೌಂಡ್ ಬೇಕು. ಗ್ರೌಂಡ್ ಆಡೋದು ಕಬಡ್ಡಿ ಎಂತ ಆಡೋದು ಎಂತ ಇದ್ರು ನಾವು ಇಲ್ಲೇ ಬಂದು ಆಡೋದೆಲ್ಲ ಇಲ್ಲ. ಮತ್ತು ನಾವು ಗ್ರೌಂಡಿಗೋಸ್ಕರ ಎಲ್ಲ ಕುಂದಾಪುರಕ್ಕೆ ಹೋಗಿ ಇಲ್ಲಿ ಬಿಟ್ಟರೆ ಮತ್ತು ಗ್ರೌಂಡ್ ಎಲ್ಲಿಲ್ಲ ಬೈಂದೂರಲ್ಲಿ. ಎಲ್ಲ ಗೆದ್ದೆಗೆಲ್ಲ ಹೋಗಿ ಆಡೋಕೆ ಬರ್ತಿಲ್ಲ ಈಗತ್ತು. ಎಂತ ಟ್ರ್ಯಾಕ್ ಗೀಕ್ ಎಂತ ಎಂತ ಇದ್ರು ಎಲ್ಲ ಇಲ್ಲೇ ಇತ್ತು, ಎಲ್ಲ ಇಲ್ಲೇ ಓಡು ಬರುತ್ತೆ. ಮತ್ತು ಮತ್ತೆಲ್ಲ ಹೋಗ್ತಿಲ್ಲ. ಕಬಡ್ಡಿ ಗಿಬಡ್ಡಿ ಎಲ್ಲ ಆಡೋದಿದ್ರು ಇಲ್ಲೇ ಬರ್ತದೆ. ಪ್ರಾಕ್ಟೀಸ್ ಎಲ್ಲ ಇಲ್ಲೇ ನಾವು ಮಾಡೋದು. ಬಪ್ತಿದ್ರೆ ಇಲ್ಲೇ ಬರ್ಬೋದು ಗ್ರೌಂಡಿಗೆ. ಅದೆಲ್ಲ ಕಿತ್ತಾಕಿದ್ದಾರೆ, ತುಂಬ ರಗಳೆ ಆಯ್ತು ಈಗ. ಅದು ಮಾಡ್ಕದೆ ತುಂಬ ಕಷ್ಟಪಟ್ಟಿತ್ತು ಅವ್ರ ಇವ್ರ ಹತ್ರ ಎಲ್ಲ ಕೇಳಿ ಅದೆಲ್ಲ ಪೋಲ್ಸ್ ಎಲ್ಲ ಹಾಕಿತ್ತು. ಅರೆ ಈಗ ಸಿಕ್ಕಾಪಟ್ಟೆ ರಗಳೆ. ಅರೆ ಇಲ್ಲೇ ಪುರಭವನ ಬೇಡ ಅಂದೇಳಿ ಅಷ್ಟೇ, ಬೇಡ ಅಂದೇಳಿ ನಾವೇನು ಹೇಳುದಿಲ್ಲ ಎಲ್ಲೂ. ಅರೆ ಇಲ್ಲೇ ಬೇಡ, ಗ್ರೌಂಡಲ್ಲಿ ಒಂದು ಬೇಡ, ಗ್ರೌಂಡ್ ನಮ್ಗೆ ಬೇಕಾಗಿರೋದು ಆಡೋಕೆ.
ಗಾಂಧಿ ಮೈದಾನ ಹೋರಾಟಕ್ಕೆ ಜಯ ಸಿಕ್ಕಿದೆ, ಜಯ ಸಿಕ್ಕಿದೆ.
ಮುಖದಲ್ಲಿ ಓಟ್ ಕೊಳ್ಳಿಕ್ಕೆ ಕೇಳಲಿಕ್ಕೆ ಬರ್ತೀರಾ ಅಂತೇಳಿ ಇದೇ ಸಾರ್ವಜನಿಕರು ನಿಮ್ಮನ್ನು ನೋಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಾವು ನಿಮ್ಮ ಬೇಡಿಕೆ ನೀವು ಈಡೇರಿಸುದಿಲ್ಲ ಅಂತ ತಿಳಿದು ಕಾನೂನಿನ ಹೋರಾಟ ಮಾಡ್ಕೊಂಡಿದ್ದೀವಿ. ಈ ಕಾನೂನಿನ ಹೋರಾಟದಲ್ಲಿ ಇವತ್ತು ನಮಗೆ ಒಂದು ಜಯ ಸಿಕ್ಕಿದೆ. ಯಾಕಂದ್ರೆ ಇಲ್ಲಿ ಅನೇಕ ಬಾರಿ ನಾವು ನೋಡಿದ್ದೇವೆ, ಕೋರ್ಟಿನ ಆರ್ಡರ್ ಇದ್ರೂ ಸಹಿತ ಕಂಟೆಂಪ್ಟ್ ಆಫ್ ಕೋರ್ಟ್ ಪ್ರಕಾರ ಇವರು ಆ ಕೋರ್ಟಿನ ಆರ್ಡರ್ ಅನ್ನು ಧಿಕ್ಕರಿಸಿ ಕೆಲಸ ಮಾಡುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಅವರು
ಪುರಭವನ ಪುರಭವನ ನಿರ್ಮಾಣ ಮಾಡ್ತಾ ಇರೋದು ಬೇರೆ ಜಾಗದಲ್ಲಿ, ಸರ್ಕಾರಿ ಜಾಗದಲ್ಲಿ ನಿರ್ಮಾಣ ಮಾಡಿದರೆ ಒಳ್ಳೆಯದು. ಯಾಕಂದರೆ ಈಗ ಇಡೀ ಬೈಂದೂರು ತಾಲೂಕಿಗಿರೋದು ಇದು ಒಂದೇ ಗಾಂಧಿ ಮೈದಾನ. ತಾಲೂಕಿನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಮೈದಾನ ಯಾವುದೂ ಇಲ್ಲ. ಇದರಿಂದ ಸಾರ್ವಜನಿಕರಿಗೂ ಹಾಗೂ ಬಹಳ ಮುಖ್ಯವಾಗಿ ಇಲ್ಲಿನ ನಮ್ಮ ಬೈಂದೂರು ಭಾಗದ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗ್ತದೆ. ಒಂದು ವೇಳೆ ಈ ಪುರಭವನ ಈ ಗಾಂಧಿ ಮೈದಾನನ ಹೃದಯ ಭಾಗದಲ್ಲಿ ನಿರ್ಮಾಣ ಆದರೆ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಬಹಳ ಅನಾನುಕೂಲವಾಗ್ತದೆ.
ನೀವು ಯಾರು ಮಾತು ಕೇಳಿ ಮಾಡ್ತಾ ಇದ್ದಾರೆ ಅವ್ರು ಯಾರು ಈ ಜನರ ಜೊತೆಯಲ್ಲಿ ಬೇರೆಯವರಲ್ಲ.
ಬೇರೆಯವರಲ್ಲ.
ಅವರು ಯಾವ ನಾಳೆ ಕಾಂಗ್ರೆಸ್ ಬಂದರೂ ಕಾಂಗ್ರೆಸ್ ಜೊತೆಯಲ್ಲೇ ಇರುವವರು. ಈಗ ನೀವು ಗೆದ್ದಿದ್ರೆ ನಿಮ್ಮ ಜೊತೆ ಇರ್ತಾರೆ ಬಿಟ್ಟರೆ ಅವರಿಂದ ನಿಮಗೇನು ಲಾಭ ಇಲ್ಲ. ಸಾಮಾನ್ಯ ಕಾರ್ಯಕರ್ತರಿಂದ ನಿಮ್ಗೆ ಲಾಭವೇ ವಿನ ಆ ಕಾರ್ಯಕರ್ತ ಇವತ್ತು ಕಾರ್ಯಕರ್ತ ಇದ್ದ ಅವನಿಗೆ ದೊಡ್ಡ ಬೇಡಿಕೆಯೂ ಇಲ್ಲ, ಏನೂ ಇಲ್ಲ ಅವನಿಗೆ. ನಿಮ್ಗೆ ಚುನಾವಣೆಗೆ ನಮ್ಮ ಪಕ್ಷ ನಂಬ್ಕೊಂಡವರಿಗೆ ಒಂದು ಕೆಲಸ ಮಾಡೋದೊಂದೇ ಅವನ ಉದ್ಯೋಗ ಬಿಟ್ಟರೆ ಮತ್ತೇನು ಮಾಡೋದಿಲ್ಲ. ಅಂಥವ್ರ ಮಾತು ಕೇಳಿ, ಈ ಲೀಡರ್ ಮಾತು ಕೇಳಬೇಡಿ. ನಮ್ಮ ಪುರಭವನ ಈ ಗ್ರೌಂಡಿಂದ ಆಗದೇ ಇರುವಾಗ ಬೇರೆ ಒಂದು ಸರ್ಕಾರಿ ಜಾಗ ಹುಡುಕಿ ಕೊಟ್ಟು ನೀವು ನಾವು ಈ ಮುಂದೂ ಸಹ ಎಷ್ಟು ವರ್ಷ ನಿಲ್ತೀರೋ ಅಷ್ಟು ವರ್ಷ ನೀವೇ MP ಆಗುವವರು ಈಗ ಸದ್ಯ ಮಟ್ಟಿಗೆ ತೋರುವುದು. ಇದನ್ನು ನಿಮ್ಮ ಕಪ್ಪು ಚುಕ್ಕೆ ಮಾಡಿಕೊಳ್ಳದೆ ಈ ಗ್ರೌಂಡನ್ನು ಉಳಿಸಿ ನೀವು ಪುರಭವನ ಬೇರೆ ಕಡೆ ಮಾಡಿ ಒಂದು ಈ ಗಾಂಧಿ ಮೈದಾನ ಉಳಿಸಿ ಕೊಡಿ ಅಂತ ಹೇಳೋದು ನಮ್ಮೆಲ್ಲರ ಕಳಕಳಿಯ ಬೇಡಿಕೆ.
ಖಂಡಿತ
ಬೈಂದೂರಿನ ಗಾಂಧಿ ಮೈದಾನ ಸಂರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಬೈಂದೂರಿನ ಸಾರ್ವಜನಿಕರು ಪ್ರತಿಭಟನೆ ಧರಣಿ ನಡೆಸುತ್ತಿರುವಾಗಲೇ ಗಾಂಧಿ ಮೈದಾನದಲ್ಲಿ ಅತಿ ಅವಸರದಿಂದ ಕಾಮಗಾರಿಯನ್ನು ನಡೆಸಲಾಗುತ್ತಿತ್ತು. ಆದರೆ ಇದೀಗ ನ್ಯಾಯಾಲಯದ ಮಧ್ಯಂತರ ಆದೇಶದನ್ವಯ ನಿಂತು ಹೋಗಿದೆ. ಬೈಂದೂರಿನ ಈ ಗಾಂಧಿ ಮೈದಾನ ಉಳಿಸುವ ದೃಷ್ಟಿಯಿಂದ ನಡೆಯುತ್ತಿರುವ ಈ ಪ್ರತಿಭಟನೆಗೆ ಜಯ ಸಿಕ್ಕೇ ಸಿಗುತ್ತದೆ ಎಂಬುದು ಸಾರ್ವಜನಿಕರ ಅಂಬೋಣ.
ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತು ಈಗ ಸುಮಾರು ದಿನಗಳಿಂದ ನಿಮಗೆಲ್ಲ ಗೊತ್ತಿದೆ, ಬೈಂದೂರು ಕ್ಷೇತ್ರದಲ್ಲಿ ಏನಾಗ್ತಾ ಇದೆ, ಮೈದಾನ ಬೇಕು ಅನ್ನೋ ಬಗ್ಗೆ ಎಲ್ಲರ ಜನಾಭಿಪ್ರಾಯ ಸಂಗ್ರಹಿಸಿದ್ದೀವಿ ನಾವೆಲ್ಲ. ಈಗ ಒಂದು ದಿನ ಹೋರಾಟ ಆಯಿತು, ಪ್ರತಿಭಟನೆ ಆಯಿತು, ಎರಡನೇ ದಿನ ಆಯಿತು, ಈಗ ಮೂರನೇ ದಿನ. ಮೂರನೇ ದಿನದಲ್ಲಿ ಈಗ ನಾವು ಮತ್ತು ಇನ್ನೂ 10-15 ದಿನ ಸತ್ಯಾಗ್ರಹ ಮಾಡಿ ಉಪವಾಸ ಸತ್ಯಾಗ್ರಹಕ್ಕೆ ಹೋಗ್ತೀವಿ. ಇದನ್ನ ಈಗ ಎಲ್ಲ ಹಲವಾರು ಕಾನೂನು ಸಲಹೆಗಾರನೆಲ್ಲ ಭೇಟಿಯಾಗಿದ್ದೀವಿ. ಎಲ್ಲ ನಮಗೆ ಜಯ ಆಗುವಂಥ ಸಾಧ್ಯತೆಯೂ ಇದೆ.
ಇಲ್ಲಿ ಏನಾಗ್ತಿದೆ ಅಂತ ಈ ಬೈಂದೂರಿನಲ್ಲಿ ಹೇಳದೆ ಇತ್ತೀಚಿನ ಕಷ್ಟ ಪರಿಸ್ಥಿತಿಯಾಗಿದೆ. ಯಾಕಂದರೆ ಒಂದು ಸ್ವಚ್ಛವಾದ ಸರೋವರ ಇದ್ದಾಗೆ ಬೈಂದೂರು ಊರು. ಇಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ, ಹಾಗೆ ಒಂದು ಪಕ್ಷ ಯಾರಾದರೂ ಒಬ್ಬರಿಗೆ ಒಂದು ಎರಡು ಮಾತಾಡಿದ್ರು ಕೂಡ ಮಾತಾಡ್ದೇನೆ ಸುಧಾರಿಸಿಕೊಂಡು ಹೋಗುವಂಥ ಊರು. ಇತ್ತೀಚಿನ ದಿನಗಳಲ್ಲಿ ನಾವು ಇಲ್ಲಿ ನಮ್ಮ ಬಾಲ್ಯದ ದಿನಗಳಲ್ಲಿ ಶಾಲೆಗೆ ಹೋಗಿ ಇಲ್ಲಿ ಆಟವಾಡಿ ಮೈಯನ್ನು ಪೆಟ್ಟು ಮಾಡಿಕೊಂಡು ಹಾಗೆ ಈ ಮೈದಾನದಲ್ಲಿ ಧೂಳನ್ನು ಮಾಡಿಕೊಂಡು ಈ ಮೈದಾನವನ್ನು ಎಷ್ಟು ಪ್ರೀತಿ ಮಾಡ್ತಿದ್ವಿ ಅಂದರೆ ನಮ್ಮ ತಾಯಿಗಿಂತಲೂ ಹೆಚ್ಚು ಪ್ರೀತಿಯನ್ನು ಮಾಡ್ತಾ ಇದ್ವಿ. ಅಂತಹ ಮೈದಾನವನ್ನು ಇತ್ತೀಚಿನ ದಿನಗಳಲ್ಲಿ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ, ತಮ್ಮ ಹಿತಾಸಕ್ತಿಗೋಸ್ಕರ ಇಂತಹ ಸುಂದರವಾದ ಮೈದಾನವನ್ನು ವಿರೂಪಗೊಳಿಸಿದ್ರಂದ್ರೆ ಇದು ಯಾರು ಮೆಚ್ಚಲಿಕ್ಕೆ ಸಾಧ್ಯ ಇಲ್ಲ.
ಡಿಸಿ ಆದೇಶ, ಎಲ್ಲವನ್ನು ತೆಗೆದುಕೊಂಡು ಸಾಧಾರಣ ಒಂದು ವಾರ ಬೇಕಾಯಿತು. ಅರ್ಜೆಂಟ್ ಅರ್ಜೆಂಟಾಗಿ ಕವರ್ ಮಾಡಿದೆ. ಆಗ ಎಲ್ಲ ರಾತ್ರೆಲ್ಲ ಪೇಜ್ಗಟ್ಟಲೆ ಓದಿದೆ. ಓದು ಕಳೆ ಕನ್ನಡ ಕ್ಯಾಂಪಸ್ ಅನ್ನೋ ಪದ ಏನೆಲ್ಲ ಗೂಗಲ್, ಇನ್ನೊಂದು ಕಡೆ ಮಿಲಿಟರಿ ಅಂತೆಲ್ಲ ತೋರ್ತು. ಹಾಗೆ ಕಡೆ ಸಾಲ ಕಟ್ತಾ ಇಲ್ಲ, ಎಲ್ಲೆಲ್ಲಿಂದ DC ದಕ್ಷಿಣ ಕನ್ನಡದ ಏನು ಮಾಡ್ರು ಇದ್ರಲ್ಲ, ನಾನು ಸತ್ರು ಅಡ್ಡಿಲ್ಲ, ನನ್ನ ಬೈಂದೂರು ಜನ ನನ್ನ ಕೈ ಬಿಡೋದಿಲ್ಲ ಅಂತೇಳಿ ಮುಂದೆ ಹೋರಾಟಕ್ಕೆ ಬಂದೆ. ಹೋರಾಟಕ್ಕೆ ಬಂದಾಗ ಕಡತ ಎಲ್ಲ ತೆಗೆದುಕೊಂಡು ಇವ್ರಿಗೆ
ನಾವು ಇದನ್ನು MP ಅವ್ರ ಹತ್ರ ಡಿಸ್ಕಸ್ ಮಾಡೋಣ. ಏನಂದರೆ
ಅಡ್ಡಿಲ್ಲಪ್ಪ, ಮಾಡುವ, ಡಿಸ್ಕಷನ್ ಮಾಡುವ.
ಡಿಸ್ಕಷನ್ ಮಾಡಿ ಸಾರ್ವಜನಿಕರ ವಿರೋಧ ಇದ್ದರೆ ನಾಳೆ ಕೋರ್ಟ್ನಲ್ಲಿ ಸ್ಟೇ ಬಂದರೂ ಬರ್ಬೋದು, ಹೇಳಲಿಕ್ಕಾಗೋದಿಲ್ಲ.
ಈ ಗ್ರೌಂಡಲ್ಲಿ ಕೆಲವೊಂದು ಅಂತಾರಾಷ್ಟ್ರೀಯ ಆಟಗಾರರು ಸಮೇತ ಆಡಿ ಹೋಗಿದ್ದಾರೆ ಅಂತ ಹೇಳಿದ್ರೆ, ಈಗ ಭಾರತ ತಂಡ ಆಡಿದಂತಹ ದೊಡ್ಡ ಗಣೇಶ್ ಆಗಲಿ ಅಥವಾ ಡೇವಿಡ್ ಜಾನ್ಸನ್ ಅವರೆಲ್ಲ ಈ ಗ್ರೌಂಡಲ್ಲಿ ಆಡಿ ಹೋದ ನೆನಪಿದೆ. ಯಾಕಂತ ಹೇಳಿದ್ರೆ ನಾನು ಒಂದು 3 ವರ್ಷ ಹಿಂದೆ ಬ್ಯಾಂಗ್ಳೂರಿಗೆ ಹೋದಾಗ ಈ ಹಳೆಯ ಆಟಗಾರನೆಲ್ಲ ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವರೆಲ್ಲ ಈ ಹಳೆಯ ನೆನಪುಗಳನ್ನು ಮರುಕಳಿಸುವ ವಿಚಾರ ಬಂದಾಗ ಇಲ್ಲಿ ಕುಂದಾಪುರದ ಗಾಂಧಿ ಮೈದಾನ ಹಾಗೆ ಬೈಂದೂರು ಗಾಂಧಿ ಮೈದಾನದಲ್ಲಿ ಜಾಸ್ತಿ ಉಲ್ಲೇಖ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾರೆ. ನಾವು ಬೈಂದೂರು
ರೀತಿಯಲ್ಲಿ ಇದ್ದ ಒಂದು ಕ್ರೀಡೆ, ಈಗ ಕ್ರೀಡಾಂಗಣ ಇರುವುದೇ ಬಹಳ ಕಷ್ಟ. ಇದ್ದ ಕ್ರೀಡಾಂಗಣವನ್ನು ಪುರಭವನ ಮಾಡುವಂಥದ್ದು ಒಳ್ಳೆಯ ವಿಷಯವೇ, ಅದು ಎಲ್ಲ ಊರಿಗೊಂದು ಬೇಕಾದು. ಆದರೆ ನನಗೆ ಗೊತ್ತಿರುವ ಹಾಗೆ ಬೈಂದೂರಿನಲ್ಲಿ ಬೇಕಾದಷ್ಟು ಜಾಗ, ಗೌರ್ಮೆಂಟ್ ಜಾಗಗಳಿದೆ. ಆ ಒಂದು ಜಾಗ ನೋಟಿಸ್ ಮಾಡುವ, ಇದು ಗ್ರೌಂಡಲ್ಲಿ ಬಂದು ಮಾಡುವುದಕ್ಕಿಂತ ಯಾವುದು ನೋಟಿಫೈ ಮಾಡಿಕೊಂಡು ಈಗ ನಮ್ಮ ಅಧಿಕಾರಿಗಳಿರ್ಬೋದು, AC ಇರ್ಬೋದು, DC ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅವರಿಗೆ ಒಂದು ದೊಡ್ಡ ವಿಷಯ ಆಗುವುದಿಲ್ಲ ಗೌರ್ಮೆಂಟ್ ಜಾಗನ ಇದು ಮಾಡಲಿಕ್ಕೆ. ಯಾಕಂದರೆ ಈ ಗ್ರೌಂಡನ್ನು ಹಾಳು ಮಾಡಿ ಪುರಭವನ ಮಾಡೋದಕ್ಕಿಂತ ಎಲ್ಲರೂ ಒಂದು ಒಳ್ಳೆಯ ಒಂದು ಜಾಗ ನೋಡಿಕೊಂಡು ಬೇಕಾದಷ್ಟು ರೀತಿ ನೋಡಿಕೊಂಡು ಪುರಭವನ ಮಾಡಿ. ಪುರಭವನ ಒಳ್ಳೆಯದು, ಯಾಕಂದರೆ ಒಂದು ಊರಿಗೊಂದು ಪುರಭವನ ಬಂದರೆ ಆ ಊರಿಗೊಂದು ಹೆಸರು ಬರ್ತದೆ.
ಗಾಂಧಿ ಮೈದಾನವನ್ನು ಉಳಿಸಿ ಎನ್ನುವ ನಿಮ್ಮ ಹೋರಾಟಕ್ಕೆ ಸಾಂಕೇತಿಕವಾಗಿ ನಾನು ಬೆಂಬಲವನ್ನು ಕೊಡ್ತಾ ಇದ್ದೇನೆ.
ಒಂದು ಗಾಂಧಿ ಮೈದಾನ ಉಳಿಸುವ ಪ್ರಯತ್ನ ಈಗಾಗಲೇ ಹೈಕೋರ್ಟ್ನಿಂದ ನಮಗೆ ಮಧ್ಯಂತರ ಆದೇಶ ಬಂದಿದೆ. ಈ ಒಂದು ನಮ್ಮ ಮೈದಾನ, ಊರಿನ ಮೈದಾನ ಉಳಿಯಬೇಕೆಂಬುದು ನಮ್ಮೆಲ್ಲರ ಹಕ್ಕು. ನಾವು ಬೈಂದೂರಿನ ನಿವಾಸಿ. ಈ ಒಂದು ಗಾಂಧಿ ಮೈದಾನ ಅಭಿವೃದ್ಧಿಗಾಗಿ ನಾವು ಕಾಲೇಜಿನಲ್ಲಿರುವಾಗ NSS ಕ್ಯಾಂಪ್ನಲ್ಲಿ 10 ಜನ ವರ್ಕ್ ಮಾಡಿದ್ದೇವೆ, ಲೆವೆಲ್ ಮಾಡಿದ್ದೇವೆ. ಯಾಕಂದರೆ ನಮ್ಮ ಮಕ್ಕಳಿಗೋಸ್ಕರ ಇದು ಉಳಿಬೇಕು ಎಂಬುದು, ಬೇರೆ ಯಾವುದು ಉದ್ದೇಶಕ್ಕಲ್ಲ. ಖಾಲಿ ಇದನ್ನು ನಮ್ಮ ಎಲ್ಲ ಮಕ್ಕಳು ಯೂಸ್ ಮಾಡಲಿಕ್ಕೋಸ್ಕರ ನಾವು ಬಳಸಬೇಕೇ ಹೊರತು ಇತರ ಯಾವುದೇ ಉದ್ದೇಶಕ್ಕಲ್ಲ. ಮತ್ತು ನಮ್ಮ ಒಂದು ತಾಲೂಕಿನ ಒಂದು ಅಭಿವೃದ್ಧಿಗೋಸ್ಕರ ಈ ಒಂದು ತಾಲೂಕು ಮೈದಾನ ಹಾಗೆ ಉಳಿಯಲಿ ಎಂಬುದು ನಮ್ಮ ಆಶಯ. ಹಾಗೆ ಹೈಕೋರ್ಟ್ನಿಂದ ನಮಗೆ ಒಂದು ಉತ್ತಮ ಪ್ರತಿಕ್ರಿಯೆ ಬರುತ್ತದೆ ಎಂಬ ನಮಗೆ ಒಂದು ಭರವಸೆ ಇದೆ. ಇದಕ್ಕೋಸ್ಕರ ನಾವೆಲ್ಲ ಬೈಂದೂರಿನ ನಿವಾಸಿಗಳು ಹೋರಾಟ ಮಾಡುತ್ತಿದ್ದೇವೆ. ಹಾಗೆ ನಮ್ಮ ಈ ಹೋರಾಟ ನಿರಂತರವಾಗಿ ಜಯ ದೊರಕುವವರೆಗೂ ನಡೆಯುತ್ತದೆ ಎಂಬುದು ನನ್ನ ಒಂದು ಅಭಿಪ್ರಾಯ.
ಈಗ
ಸಮುದಾಯ ಭವನ ಇಲ್ಲಿ ಮಾಡಬೇಡಿ, ಮಕ್ಕಳಿಗೆಲ್ಲ ತೊಂದರೆ ಕೊಡಬೇಡಿ. ಅಲ್ಲ, KSRTC bus stand ಜಾಗ ಒಂದು 5 ಎಕರೆ ಇದೆ, ಅದನ್ನು
ವಹಿಸ್ಕೊಳ್ಳಿ. ಸಾಕು. ಜೈ! ಮಕ್ಕಳು ಹಾಗೂ ಹೆಂಗಸರಿಗೆ ವಾಕಿಂಗ್ ಮಾಡಲಿಕ್ಕೆ ಬೇಕಿದು ಗ್ರೌಂಡು.
ವಾಕಿಂಗ್ ಸುತ್ತಮುತ್ತ ಎಲ್ಲೂ ಗ್ರೌಂಡ್ ಇಲ್ಲ.
ಸುತ್ತಮುತ್ತ ಎಲ್ಲೂ ಗ್ರೌಂಡ್ ಇಲ್ಲ. ಈ ಥರ ಗ್ರೌಂಡ್ ಮಾಡೋಕೆ ಇನ್ನೂ ಎಷ್ಟೋ ವರ್ಷ ಹೋಗ್ತದೆ. ಅದಕ್ಕಾಗಿ ಆ ನಿಮ್ಮ ಸಮುದಾಯ ಭವನವನ್ನು ಆ KSRTC, ಆ ಹಳೆ KSRTC bus stop ಇದೆಯಲ್ಲ, ಅಲ್ಲಿ ಮಾಡ್ಕೊಳ್ಬೋದು, ಆರಾಮಾಗಿ ಮಾಡ್ಕೊಳ್ಬೋದು. IB ಹಿಂದೆ ರೋಡ್ ಸೈಡ್ ಜಾಗ ಇದೆ, ಬೇರೆ ಗೌರ್ಮೆಂಟ್ ಜಾಗವನ್ನು ಒತ್ತುವರಿ ಮಾಡ್ಕೊಳ್ಳಿ ದಯವಿಟ್ಟು.
ನಮ್ಗೆ ಆಡೋಕೆ ಬಿಡಿ.
ಈ ಆಡ್ಲಿಕ್ಕೆ ಮಕ್ಕಳಿಗೆ ಹಾಗೂ ಯುವಕರಿಗೆ ಆಡ್ಲಿಕ್ಕೆ ಗ್ರೌಂಡನ್ನು ಬಿಟ್ಕೊಡಿ ಅಂತ ಮನವಿ ಮಾಡ್ತಾ ಇದ್ದೇವೆ.
ಗಾಂಧಿ ಮೈದಾನವನ್ನು ವಿದ್ಯಾರ್ಥಿಗಳಿಗಾಗಿ, ಕ್ರೀಡಾಪಟುಗಳಿಗಾಗಿ ಉಳಿಸುವ ಹೋರಾಟ ಮುಂದುವರಿದಿದೆ. ಹೈಕೋರ್ಟ್ ಅಂಗಳದಲ್ಲಿ ಈ ಪ್ರಕರಣವಿದ್ದು, ಗೆಲುವು ಪುಟ್ಟ ಮುದ್ದು ಮಕ್ಕಳಿಗಾಗಲಿ ಎಂಬುದೇ ಜನರ ಹಾರೈಕೆ.